ಇವತ್ತಿನ ಫಿಲಮ್ ರೆಕಮೆಂಡೇಶನ್ ಬಂದು ಟಾರ್ಟಾಯ್ಸ್. ಇದು ಸೂರಜ್ ಶೆಟ್ಟಿ, ವಿದ್ಯಾಪ್ರಭು, ಚಿಲ್ಲರ್ ಮಂಜು ಇನ್ನಿತರ ನಟಿಸಿ ವೆಂಕಟೇಶನ್ ಅವರು ಆಕ್ಷನ್ ಕಟ್ ಹೇಳಿರೋ ಸಿನಿಮಾ. ಇದರಲ್ಲಿ ಕತೆ ಏನಪ್ಪಾ ಅಂದ್ರೆ, ಹೀರೋ ಒಬ್ಬ ರಿಪೋರ್ಟರ್ ಆಗಿ ಕೆಲಸ ಮಾಡ್ತಾ ಇರ್ತಾನೆ. ಅವನಿಗೆ ಅವ್ರ ಬಾಸ್ ಒಂದು ಫೈಲ್ ಕೊಟ್ಟು ಅದರಲ್ಲಿರೋ ಒಂದಷ್ಟು ಜನರನ್ನ ಫಾಲೋ ಮಾಡಿ ಅಪ್ಡೇಟ್ ಕೊಡು ಅಂತ ಹೇಳ್ತಾರೆ. ಹೀಗಿದ್ದಾಗ ಒಂದಷ್ಟು ಕೊಲೆಗಳು ನಡೀತವೆ. ಆ ಕೊಲೆಗಳು ಯಾಕಾದವು, ಹೇಗಾದವು ಅನ್ನೋದೇ ಈ ಸಿನಿಮಾದ ಕತೆ. ಇನ್ನು ಈ ಸಿನಿಮಾದಲ್ಲಿರೋದು ನೈಂಟಿ ಪರ್ಸೆಂಟ್ ಎಲ್ಲ ಹೊಸಬರೇ, ಹೀರೋ, ಹೀರೋಯಿನ್ನು, ಕಮಿಡಿಯನ್ನು ಎಲ್ಲರೂ. ಆದರೂ ಯಾವ ಪಾತ್ರನೂ ಬಂದ ಪುಟ್ಟ ಹೋದ ಪುಟ್ಟ ಅಂತಿಲ್ಲ, ಪ್ರತಿ ಪಾತ್ರಕ್ಕೂ ಅದರದೇ ಆದ ಒಂದು ತೂಕ ಇದೆ. ಹಾಗೆ ಈ ಸಿನಿಮಾದಲ್ಲಿ ಪೊಲೀಸ್ ಕ್ಯಾರೆಕ್ಟರ್ ಮಾಡ್ರ ಅವ್ರ ವಾಯ್ಸು, ಬೇಸ್ ವಾಯ್ಸ್ ಅಂತೂ ಸಖತ್ತಾಗಿತ್ತು. ಇದಲ್ವಾಗರು ಪರ್ಫೆಕ್ಟ್ ಒಂದು ಥ್ರಿಲ್ಲರ್ ಸಿನಿಮಾ ಅಂತ ಅನಿಸ್ಬೇಕು ಅಂದ್ರೆ ಆಡಿಯನ್ಸ್ಗೆ ಆಡಿಯನ್ಸೇ ಥಿಂಕ್ ಮಾಡ್ತಾ ಹೋಗ್ಬೇಕು, ಇವನ ಕೊಲೆಗಾರ ಇವನ ಕೊಲೆಗಾರ ಅಂತ, ಇವನು ಈಗ ಮಾಡ್ದ ಇವನು ಈಗ ಮಾಡ್ದ ಅಂತ. ಅದರಲ್ಲಿ ಈ ಸಿನಿಮಾ ಹಂಡ್ರೆಡ್ ಪರ್ಸೆಂಟು ಗೆದ್ದಿದೆ. ಇನ್ನು ಕ್ಲೈಮ್ಯಾಕ್ಸ್ ಟ್ವಿಸ್ಟ್ ನೋಡಿದ್ಮೇಲಂತೂ ವರ್ತ್ ವರ್ಮ ವರ್ತ್ ಅಂತ ಅನಿಸ್ತೇ ಇರಲ್ಲ. ಟಾರ್ಟಾಯ್ಸ್ ಇದೇನು ಟೈಟ್ಲ್ಗುರು ಜನಕ್ಕೆ ರಿಜಿಸ್ಟರ್ ಆಗುತ್ತಾ ಇಲ್ವೋ ಅನ್ನೋ ಡೌಟಲ್ಲೇ ಇತ್ತು. ಆದರೆ ಈ ಟೈಟ್ಲ್ಗೆ ಜಸ್ಟಿಫಿಕೇಶನ್ ಕೊಟ್ಟಿದ್ದಾರೆ. ಸೊ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ, ನೀವು ಮನೆ ಮಂದಿ ಎಲ್ಲ ಕೂತು ನೋಡೋಕೆ ಒಂದು suspense thriller ಸಿನಿಮಾ ಬೇಕಾ, ಈ ಸಿನಿಮಾ ತಪ್ಪದೆ ಟ್ರೈ ಮಾಡಿ. ಇನ್ ಸಿನಿಮಾಸ್ ನಾವು.